Chikkaballapur ನಗರದ ಹೃದಯ ಭಾಗದಲ್ಲಿ ಕಳೆದ ಒಂದು ದಶಕದ ಹಿಂದೆ ಸುಂದರವಾಗಿ ನಿರ್ಮಿಸಿರುವ ಅಂಬೇಡ್ಕರ್ ಭವನ ತಾಲೂಕು ಮಟ್ಟದಾಗಿದ್ದು, ಜಿಲ್ಲಾ ಮಟ್ಟದ ಅಂಬೇಡ್ಕರ್ ಭವನ ನಿರ್ಮಿಸಬೇಕೆಂದು ದಲಿತ ಪರ ಹಾಗೂ ಜನಪರ ಸಂಘಟನೆಗಳು ಹೋರಾಟ ನಡೆಸುತ್ತಾ ಬಂದಿವೆ. ಪ್ರಸ್ತುತ Chikkaballapur ನಗರದಲ್ಲಿರುವ ಸರ್ಕಾರದ ಏಕೈಕ ಭವನವಾಗಿದ್ದು, ಸುಮಾರು ಮುನ್ನೂರು ಜನ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆ ಇಲ್ಲಿದೆ. ಸಂಸದರಾಗಿದ್ದ ಡಾಕ್ಟರ್ ವೀರಪ್ಪ ಮೊಯ್ಲಿ ಹೆಚ್ಚಿನ ಅನುದಾನ ನೀಡಿದ್ದು ಅಲ್ಲದೆ ಅಂಬೇಡ್ಕರ್ ಭವನದಲ್ಲಿ ಕಂಪ್ಯೂಟರ್ ಕಲಿಕೆಗೆ ಹತ್ತು ಕಂಪ್ಯೂಟರ್ ಸಹ ಕೊಡಿಸಿದ್ದು ಇಂದು ಉಪಯೋಗಕ್ಕೆ ಬಾರದೆ ಧೂಳು ತಿನ್ನುತ್ತಿದೆ. ಇದುವರೆಗೂ ನೂರಾರು ಕಾರ್ಯಕ್ರಮಗಳು ಇಲ್ಲಿ ನಡೆದಿವೆ, ಲಕ್ಷಾಂತರ ರು ಹಣ ಸಂಗ್ರಹವಾಗಿದೆ. ಆದರೆ ನಿರ್ವಹಣೆ ಪ್ರಗತಿ ಮಾತ್ರ ಶೂನ್ಯ. ಕಟ್ಟಡ ಉದ್ಘಾಟನೆಯಾದ ಸಂದರ್ಭದಲ್ಲಿ ಹಾಕಿದ್ದ ಬಣ್ಣ ಬಿಟ್ರೆ ಇದುವರೆಗೂ ಬಣ್ಣ ಹಚ್ಚುವ ಕೆಲಸವೂ ಆಗಿಲ್ಲ. ಗೋಡೆಗಳೆಲ್ಲ ಗಲೀಜು ಗಲೀಜು, ಇನ್ನು ಆಧುನಿಕತೆಯ ಸ್ಪರ್ಶ ಪಡೆದುಕೊಂಡಿಲ್ಲ. ಈಗೆಲ್ಲ ಸಣ್ಣ ಪುಟ್ಟ ಕನ್ವೆನ್ಷನ್ ಹಾಲ್, ಸಮುದಾಯ ಭವನಗಳೆಲ್ಲ ರೂಫ್ ಫಾಲ್ಸ್ ಸೀಲಿಂಗ್ನಲ್ಲಿ ಕಂಗೊಳಿಸುತ್ತಿವೆ. ಇಲ್ಲಿ ನವೀಕರಣ ಎಂಬುದು ಮರೀಚಿಕೆಯಾಗಿದೆ. ಉತ್ತಮ ಬೆಳಕು, ಧ್ವನಿವರ್ಧಕ, ಜನರೇಟರ್ ವ್ಯವಸ್ಥೆ ಸಹ ಇಲ್ಲ. ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಮಾಡಿದರೆ ಧ್ವನಿ ವರ್ಧಕವನ್ನ ಬಾಡಿಗೆ ಕೊಟ್ಟು ತರಬೇಕು. ಇನ್ನು ಶೌಚಾಲಯಗಳು ಹದಗೆಟ್ಟಿದ್ದು ಕಾಲಕ್ಕೆ ತಕ್ಕಂತೆ ದುರಸ್ತಿ ಮಾಡಬೇಕಾಗಿದೆ. ಸಿಸಿ ಕ್ಯಾಮೆರಾ ಅಳವಡಿಸುವ ಅಗತ್ಯವಿದೆ ಎನ್ನುತ್ತಾರೆ ದಲಿತ ಸಂಘಟನೆ ಮುಖಂಡ ಗುಡಿಪಂಡೆ ಮಂಜುನಾಥ್.
ನಿರ್ವಹಣೆ ಕುಂಠಿತ ಆಗಿದೆ. ಯಾವ ಥರ ಆಗಿದೆ ಅಂದರೆ, ಒಂದು ಸೌಂಡ್ ಸಿಸ್ಟಮ್ ಆಗಲಿ, ಒಂದು ಜನ್ರೇಟರ್ ಆಗಲಿ, ಮತ್ತು ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಶೌಚಾಲಯ ಎಲ್ಲ ದುರಸ್ತಿ ಮಾಡಬೇಕಾಗಂಥ ಪರಿಸ್ಥಿತಿಗಳು ಬಂದಿದೆ. ಏಕೆಂದರೆ ಇತ್ತೀಚೆಗೆ ಏನು ಅಭಿವೃದ್ಧಿ ಸಮಿತಿ ಆಗಿದೆ, ಮತ್ತು ಏನು ಈ ಸಭೆಗಳು ಮತ್ತು ಇನ್ನೊಂದು ಮತ್ತೊಂದು ಕಾರ್ಯಕ್ರಮ ನಡೀತಾ ಇದೆ, ಅದು ಆದಾಯ ಎಷ್ಟು ಬಂದಿದೆ, ಎಷ್ಟು ಖರ್ಚಾಗಿದೆ, ಏನಾಗಿದೆ ಅಂತಕ್ಕಂಥದ್ದು ಮಾಹಿತಿ ಇದುವರೆಗೂ ಮ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ತಿಳಿಸಿರೋದಿಲ್ಲ. ಈ ವಿಚಾರವಾಗಿ ಯಾಕೆಂದರೆ ಕಟ್ಟಿದಾವಾಗಿಂದ ಇದುವರೆಗೂ ಯಾವ ಭವನಕ್ಕೆ ಸುಣ್ಣ ಬಣ್ಣ ಸಹ ಮಾಡಿರೋದಿಲ್ಲ. ಈ ವಿಚಾರವಾಗಿ ನಾನು ಸುಮಾರು ಸಭೆಗಳಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಮತ್ತು ಎಕೋ ಸಿಸ್ಟಮ್ಮು ಸೌಂಡ್ ಸಿಸ್ಟಮ್ ಮಾಡಬೇಕು, ಮತ್ತು ಒಂದು ಎರಡು ಬಿಲ್ಡಿಂಗ್ಗಳನ್ನ ಮೇಲೆ ನಿರ್ಮಾಣ ಮಾಡಬೇಕು, ಅದು ಒಂದು ಗ್ರಂಥಾಲಯ ಮತ್ತು ಇನ್ನೊಂದು ಟ್ರೈನಿಂಗ್ ಸೆಂಟರ್ ಮಾಡಬೇಕಂತೇಳಿನೂ ಸಹ ನಾವು ಈ ವಿಚಾರ ಸಭೆಯಲ್ಲಿ ಮನ್ನಣೆ ಮಾಡಿರ್ತೀವಿ. ಬಟ್ ಸಭೆಯಲ್ಲಿ ನಡವಳಿಕೆಗಳಲ್ಲಿ ತೀರ್ಮಾನ ಆಗಿದ್ದೇವೇನ, ಬಟ್ ಅದು ಕಾರ್ಯರೂಪದಲ್ಲಿ ಯಾವುದೇ ಅಧಿಕಾರಿಗಳು ಇದುವರೆಗೂ ಕ್ರಮ ವಹಿಸಿಲ್ಲ. ಇದನ್ನು ದಯವಿಟ್ಟು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಕ್ರಮ ವಹಿಸಬೇಕು. ಮತ್ತು ಏನು ಸುಣ್ಣ ಬಣ್ಣ ಕಾಣದೇ ಇರ್ತಕ್ಕಂಥ ಒಂದು ಅಂಬೇಡ್ಕರ್ ಭವನಕ್ಕೆ ಸುಣ್ಣ ಬಣ್ಣ ಜೊತೆಗೆ ಏನು ಜನ್ರೇಟರು ಮತ್ತು ಸೌಂಡ್ ಸಿಸ್ಟಮು ಮತ್ತು ಗ್ರಂಥಾಲಯ ಇನ್ನೊಂದು ಮತ್ತೊಂದು ಏನು ಆಗಬೇಕು ಸೌಕರ್ಯಗಳು ಅವನ್ನೆಲ್ಲ ಕೂಡಲೇ ಈ ನಾನು ಈಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ.
ಜಿಲ್ಲಾ ಕೇಂದ್ರದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತಿರುತ್ತವೆ. ಜನಪ್ರತಿನಿಧಿಗಳು, ಹಿರಿಯ ಅಧಿಕಾರಿಗಳು ಆಗಾಗ ಆಗಮಿಸುತ್ತಿದ್ದರೂ ಸುಧಾರಣೆ ಕಂಡಿಲ್ಲ. ಸರ್ಕಾರ ಈಗಲಾದರೂ ಏಪ್ರಿಲ್ ತಿಂಗಳಲ್ಲಿ ಬರುವ ಡಾಕ್ಟರ್ ಅಂಬೇಡ್ಕರ್ ಜಯಂತಿಯೊಳಗೆ ಆಧುನೀಕರಣಗೊಳಿಸಲಿ ಎಂಬುದೇ ಈ ನ್ಯೂಸ್ ಟಿವಿಯ ಕಳಕಳಿ.
ನಮ್ಮ Chikkaballapur ತಾಲೂಕಿನ ತಾಲೂಕು ಅಂಬೇಡ್ಕರ್ ಭವನ ಇದು. ಇದು ಉದ್ಘಾಟನೆ ಆಗಿ, ಕಟ್ಟಡದ ಉದ್ಘಾಟನೆ ಆಗಿ ಎರಡು ಸಾವಿರದ ಹನ್ನೆರಡರಲ್ಲಿ, ಹೀಗೆ ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷದಲ್ಲಿ ಉದ್ಘಾಟನೆ ಆದ ಸಂದರ್ಭದಲ್ಲಿ ಏನು ಪೇಂಟ್ ಮಾಡಿದ್ರು ಅದೇ ಪೇಂಟ್ ಇವಾಗಲೂ ಇದೆ. ಎಲ್ಲ ಎಲ್ಲ ಕ ಇದಾಗಿದೆ, ಗೋಡೆಗಳಾಗಲಿ ಇನ್ನೊಂದಾಗಲಿ ಸ್ವಚ್ಛವಾಗಿಲ್ಲ. ಜೊತೆಗೆ ಒಳಗಡೆ ಬಲ್ಪ್ಗಳು ಕೂಡ ಸರಿಯಾಗಿ ಹಾಕಿಲ್ಲ. ಒಂದು ಬಲ್ಪ್ ಅಂಟುತ್ತೆ, ಒಂದು ಬಲ್ಪ್ ಅಂಟೋದಿಲ್ಲ. ಇದರ ಒಂದು ಕಾರ್ಯಕ್ರಮ ಏನೇ ಮಾಡಬೇಕಾದ್ರೂ ಕೂಡ ಇದಕ್ಕೆ ಅಭಿವೃದ್ಧಿ ಶುಲ್ಕ ಅಂತ ಹೇಳ್ಬಿಟ್ಟು, ಮೇಂಟೆನೆನ್ಸ್ಗೆ ಅಂತ ಹೇಳ್ಬಿಟ್ಟು ಒಂದು ಇಷ್ಟು ಅಮೌಂಟು ಅಂತೇಳಿ ಶುಲ್ಕವನ್ನು ಮಾಡಿರ್ತಾರೆ. ಆ ಶುಲ್ಕ ಎಷ್ಟು ಕಾರ್ಯಕ್ರಮ ಆಗಿದೆ ವರ್ಷದಲ್ಲಿ, ತಿಂಗಳಲ್ಲಿ ಎಷ್ಟಾಗಿದೆ, ಆ ಹಣನ ಬಂದಿದ್ದ ಹಣನ ಇದಕ್ಕೆ ಅಭಿವೃದ್ಧಿಗೆ ಪಡಿಸ್ಲಿಕ್ಕೆ ಅಂತೇಳಿ ಒಂದು ಮೇಂಟೆನೆನ್ಸ್ಗೆ ಅಂತ ಮಾಡಿರುವಂಥ ಹಣದಲ್ಲಿ ಆದರೂ ಮಾಡಿದರೆ ಸಾಕಾಯಿತು, ಸರ್ಕಾರದ ಹಣ ಬೇಕಾಗಿಲ್ಲ. ಜೊತೆಗೆ ಒಂದು ಏನು ಅಭಿವೃದ್ಧಿ ಬಗ್ಗೆ ಕಂಪ್ಯೂಟ್ರ್ ಏನು ಮಾಡಿದ್ದಾರೆ, ಇದನ್ನು ಮೊದಲು ಪ್ರಥಮವಾಗಿ ಇದನ್ನು ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಎಂ ಪಿ ಆದಂಥ ಲೋಕಸಭಾ ಸದಸ್ಯ ಅಂತ ಎಂ ವೀರಪ್ಪ ಮೊಯ್ಲಿ ಅವರು ಇದೇ ಒಂದು ಜಾಗದಲ್ಲಿ ಒಂದು ಇಪ್ಪತ್ತು ಕಂಪ್ಯೂಟರ್ಗಳನ್ನು ಕೊಟ್ಟು ಅದು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಮಾಡಲಿಕ್ಕೆ ಅಂತೇಳಿ ಒಂದು ವ್ಯವಸ್ಥೆ ಮಾಡಿದರು. ಅದನ್ನು ಒಬ್ಬರನ್ನ ಕಂಪ್ಯೂಟರ್ ತರಬೇತಿದಾರನ ಒಬ್ಬರಿಟ್ಟು ಒಂದು ಎರಡು ಬ್ಯಾಚ್ ಮೂರು ಬ್ಯಾಚ್ ಮಾಡಿದ್ರೆ ಒಂದು ಸಾರಿ ಇಪ್ಪತ್ತರಿಂದ ದಿನಕ್ಕೆ ಅರವತ್ತು ಜನಕ್ಕೆ ಕನಿಷ್ಠ ಪಕ್ಷ ಒಂದು ತಿಂಗಳಾಗಲಿ, ಎರಡು ತಿಂಗಳಾಗಲಿ, ಮೂರು ತಿಂಗಳ ಕೋರ್ಸಲ್ಲಿ ಮಾಡಿದ್ರು ಕೂಡ ಅರವತ್ತು ಜನಕ್ಕೆ ಕೊಡ್ಬೋದು. ಈ ಅದು ಒಂದು ಅದು ಸರಿ ಇರುವವರೆಗೂ ಕೂಡ ಮಾಡಿದ್ರು. ಮತ್ತು ಅವೆಲ್ಲ ಮೂಲ ಗುಂಪಾಗಿದೆ. ಆ ಕಂಪ್ಯೂಟರ್ ಇಪ್ಪತ್ತು ಕಂಪ್ಯೂಟರ್ಗೆ ಎಷ್ಟು ಹಣ ಆಗುತ್ತೆ, ಇದು ಸರ್ಕಾರದ ಹಣ ಅಲ್ವಾ, ಜನಗಳಿಗೆ ಉಪಯೋಗ ಆಗಬೇಕಲ್ವಾ? ಇಂಥ ಉಪಯೋಗ ಇಲ್ಲದಂಥ ವ್ಯವಸ್ಥೆನ ಇದುವರೆಗೂ ಮೇಂಟೈನ್ ಮಾಡ್ತಾ ಇಲ್ಲ ಇದು ಸಂಬಂಧಪಟ್ಟ ಅಧಿಕಾರಿಗಳು.
ಕ್ಯಾಮರಾ ಪರ್ಸನ್ ಅಶ್ವ ಜೊತೆ K S Narayanaswamy, E news TV, Chikkaballapur.